ಹಲೋ ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ತುಂಬ ದಿನದಿಂದ ಅಂದ್ಕೋತಾ ಇದ್ದೆ ಮಹೀಂದ್ರ 3XO review ಮಾಡಬೇಕು ಅಂತ. ಲಕ್ಕಿಲಿ ನಮ್ಮನೆ ಪಕ್ಕದವರೇ ನಮ್ಮ ಫ್ರೆಂಡ್ ಒಬ್ಬರು ಸಂದೀಪ್ ಅಂದ್ಬಿಟ್ಟು ಗಾಡಿ ತೊಗೊಂಡಿದ್ದಾರೆ. ಇದು ಬಂದ್ಬಿಟ್ಟು AX5 manual petrol engine, 1.2 turbo engine ಬರುತ್ತೆ. ಸೊ ಈ ಗಾಡಿನ ರಿವ್ಯೂ ಮಾಡ್ತಾಯಿದ್ದೀನಿ. ಸದ್ಯಕ್ಕೆ ಸ್ವಲ್ಪ ಒಂದು ದೂರ ಅಂದರೆ ಗಾಡಿ ಅಡ್ಜಸ್ಟ್ ಆಗೋ ತನಕ ಓಡಿಸ್ಬಿಟ್ಟು ಆಮೇಲೆ ಕಂಪ್ಲೀಟಾಗಿ ವಾಕ್ ಅರೌಂಡು, ಆಮೇಲೆ ಅವ್ರ ಎಕ್ಸ್ಪೀರಿಯೆನ್ಸೂ ನಿಮಗೆ ಇದರಲ್ಲೇ ಹೇಳ್ತೀನಿ. ಎಕ್ಸ್ಪೆಷಲಿ ಟಾಟಾ ಓಡಿಸ್ಬಿಟ್ಟು ಇದು ಓಡಿಸಿದ್ರೆ ಮೇಯ್ನು ಕ್ಲಚ್ಚು ತುಂಬ ಸ್ಮೂತ್ ಇದೆ.
ಹಾಂ, ಹೌದಲ್ಲ.
ಅದಾದಮೇಲೆ ನಿಮಗೆ ಟಾಟಾದು ಬಂದ್ಬಿಟ್ಟು ಫುಲ್ ಕೊನೆಯಲ್ಲಿದೆ ಲಿವಿಂಗ್ ಇದು ಕ್ಲಚ್ಚು, ಇದು ಆಫಿಂದನೇ ಎತ್ಕೊಳ್ಳುತ್ತೆ.
ಹಾಂ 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 ಹಾಂ, ಇದು ಆಫಿಂದಾನೇ ಅಂತ ಹೇಳೋದು.
ಅದಾದಮೇಲೆ ಇನ್ನೊಂದು ನನಗೆ ಈಗ ಡಿಫ್ರೆನ್ಸ್ ಗೊತ್ತಾಗ್ತಿರೋದು ಗೇರು.
ಹಾಂ, ಹೋಗ್ಬಿಡ್ತದೆ.
ಇದು ಆರಾಮಾಗಿ ಮೂರು ಮೂರು ಇಲ್ಲ ಇಲ್ಲ ಆನ್ ಇದೆ, 3-4ರಲ್ಲಿ ಆರಾಮಾಗಿ ಹೋಗುತ್ತೆ.
ಅಲ್ಲ.
ನಮ್ದು ಸ್ವಲ್ಪ ಗೇರ್ ಜಾಸ್ತಿ ಕೇಳುತ್ತೆ.
ಹಾಂ, ಇದು ಟಿ ಅದು ನಿಮ್ಮದು ಟರ್ಬೋ ಇಂಜನ್ ತಾನೆ?
ಟರ್ಬೋ ಇಂಜಿನೇ, ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಗೇರ್ ಕೇಳುತ್ತೆ ಸರ್. ಡಿಫ್ರೆನ್ಸ್ ಗೊತ್ತಾಗ್ತಿದೆ ನನಗೆ.
ಹೌದಾ? ಹಾಂ ಹಾಂ
ಇದು 3 ಸಿಲಿಂಡರ್ ತಾನೇ?
ಹಾಂ, 3 cylinder.
ಇದು ಪವರ್ ಜಾಸ್ತಿ ಇದೆ ಅಂತ ಗೊತ್ತಾಗ್ತಿದೆ. ಇದು ಟಾರ್ಕ್ ಎಷ್ಟು ಬರುತ್ತೆ ಸರ್, ಏನೋ ಗೊತ್ತಾ?
200 NM sir.
200 NM torque ಪೆಟ್ರೋಲಲ್ಲೇ.
ಹಾಂ ಹಾಂ, ಪೆಟ್ರೋಲ್ ಅದು 230 ಅದು.
ಅಪ್ಪ, ಹಾಂ
ಬಟ್ ಡೀಸೆಲ್ ಆದರೆ ನಿಮಗೆ 230 ಆ್ಯಕ್ಚುಲಿ.
ಹೌದು, ಸಣ್ಣ ಗಾಡೀಲೇ 230 NM torque ಡೀಸೆಲಲ್ಲಿ, ಇದು 200 NM.
ಹಾಂ ಹಾಂ, 200 ಇದು.
ಹ್ಞೂ. ಆಮೇಲೆ ಮೇನು ಪೊಸಿಷನ್ ನೋಡಿ, ನಮ್ಮ ಸ್ವಲ್ಪ ಗುಂಡಿಲಿ ಕೂತಂಗೆ ನೆಕ್ಸಾನ್ ಗಾಡಿ.
ಹಾಂ, ಸ್ವಲ್ಪ ಇದೆ.
ಇದು ಕರೆಕ್ಟಾಗಿ ನಿಮ್ಮ ಕಮಾಂಡಿಂಗ್ ಪೊಸಿಷನಲ್ಲಿದೆ.
ಹಾಂ, ಕಂಫರ್ಟ್.
ಆಮೇಲೆ ಮೇಲ್ಗಡೆಯಿಂದ ಹಿಂಗೆ ನೋಡ್ಬೋದು, ಆರಾಮಾಗಿ ಕಾಣಿಸುತ್ತೆ.
ಹಾಂ ಹಾಂ
ಪಕ್ಕ SUV, ಪಕ್ಕ SUV feeling, ಹೈಟಲ್ಲಿ ಕೂತಂಗೆ.
ಹಾಂ ಹಾಂ, ಫುಲ್ SUV.
ಆಮೇಲೆ ಮೇಯ್ನು ಈ ಸಣ್ಣ ಗಾಡಿ ಅಂತ ಅನ್ಸಲ್ಲ, ತುಂಬ ಪವರ್ ಕೊಟ್ಬಿಟ್ಟಿದ್ದಾನೆ ಅನ್ಸುತ್ತೆ ಗಾಡಿ.
ಹಾಂ, ತುಂಬ ಪವರು ನಿಮಗೆ ಬಲ್ಕ್ ಅನಿಸ್ತದೆ, ಮಾಚೋ ಒಂದು ಟೈಪ್.
ಹೌದು. ಇದ್ರಲ್ಲಿ ಸರ್ ಇದು ಎಕ್ಸ್ಪ್ರೆಸ್ ಕೂಲಿಂಗ್ ಎಲ್ಲ ಇದೆಯಾ ಅಂದರೆ?
ಹಾಂ, ಎಲ್ಲ ಇದೆ
ಹ್ಞೂ ಹ್ಞೂ.
ಇದು.
ನೋಡಿ, ನಾನು ಆಲ್ಮೋಸ್ಟ್ ಫೋರ್ತಲ್ಲೇ ಇದ್ದೀನಿ.
ಹಾಂ,
ಮಹೇಂದ್ರದವ್ರು ಮಾತ್ರ ಸಖತ್ತಾಗಿ ಮಾಡ್ಬಿಟ್ಟಿದ್ದಾರೆ. ನೋಡಿ ಸ್ನೇಹಿತರೆ, ಸೆಕೆಂಡ್ ಗೇರಲ್ಲಿ ಆರಾಮಾಗಿ ಎತ್ಕೋತು ಗಾಡಿ.
ಮಾಡಿ.
ಚೆನ್ನಾಗಿದೆ. ನೀವೇನಾದರೂ ಈ ಥರ ಪುಷ್ ಎಲ್ಲ ಇಷ್ಟಪಡ್ತೀರಾ, ಒಂದು ಪರ್ಫಾರ್ಮೆನ್ಸ್ ಇಷ್ಟಪಡ್ತೀರಾ ಅಂದರೆ ಗಾಡಿ ಮಾತ್ರ ಒಳ್ಳೆ ಮಜವಾಗಿದೆ. ನೋಡಿ ಸ್ನೇಹಿತರೆ, ನಾನು ಆಲ್ಮೋಸ್ಟ್ ಫೋರ್ತಿಗೆ ಬಂದಿದ ತಕ್ಷಣ ಸ್ಟೇರಿಂಗ್ ಅದಾಗದೇ ಸ್ಟೆಬಿಲಿಟಿ ಅಂದರೆ ಟೈಟ್ ಆಗ್ಬಿಡುತ್ತೆ. ಸಿಟಿಲಿ ಸ್ವಲ್ಪ ಹಿಂಗೇನೆ ಇರುತ್ತೆ ನಿಮಗೆ ಈಸಿಯಾಗಿ ಮನೋವರ್ ಮಾಡೋಕ್ಕೆ. ಸೊ ಸ್ಟೇರಿಂಗ್ ರೆಸ್ಪಾನ್ಸ್ ಅಷ್ಟೇ ಟಾಟಾ ಥರನೇ ತುಂಬ ಚೆನ್ನಾಗಿದೆ. ಫುಲ್ ಮಾತ್ರ ತುಂಬ ಸಖತ್ತಾಗಿದೆ. ಆಮೇಲೆ ಸೀಟ್ ಕಂಫರ್ಟ್ ಅಷ್ಟೇ ಹೆವಿ ಸ್ಮೂತಾಗಿದೆ.
ಹಾರನ್ ಹುಂಡೈದು ಪಾಮ್ ಹಾರನ್ ಥರ ಕೊಟ್ಬಿಟ್ಟಿದ್ದಾನಲ್ಲ
ಹಾಂ,
ನೋಡಿ. ಸರ್, ನೀವು ಸೀಟ್ ಚೇಂಜ್ ಮಾಡಿಸಿದ್ದ ಅಥವಾ ವೈಟ್ ಬರ್ತಿತ್ತಾ ಮುಂಚೆ? ಈ ಬ್ಲ್ಯಾಕೇ ಬಂದಿದ್ದಾ ಸೀಟ್ಸು?
ಇದು ಸೀಟ್ ಕವರಾ?
ಅಲ್ಲ, ಇದ್ರ ಒರಿಜಿನಲ್ ಸೀಟ್ ಹೆಂಗೆ ವೈಟ್ ಇದೆ, ಈ ಪ್ಯಾಟ್ರನ್ ಇದೆಯಾ?
Original side black black ಬರ್ತದೆ, ಬ್ಲ್ಯಾಕ್ ಇದೆ.
ಬ್ಲ್ಯಾಕೇನಾ? ಓಕೆ, ಅದೊಂದು ಬೆಸ್ಟು. ನೀವು ಬೇಕಾದ್ರೆ ಆರಾಮಾಗಿ ಎಷ್ಟು ದೂರ ಬೇಕಾದ್ರೆ ಹೊಡಿಬೋದು, ಗಾಡಿ ಗೇರೇ ಕೇಳ್ತಾ ಇಲ್ಲ. ಅದೊಂದು ಭಾಳ ಖುಷಿಯಾಗಿದ್ದ ವಿಷಯ ನನಗೆ. ಆಮೇಲೆ ಸ್ಟೇರಿಂಗ್ ರೆಸ್ಪಾನ್ಸ್ ಅಷ್ಟೇ ನೋಡಿ, ನಾನು 20ಗೆ ಬಂದ ತಕ್ಷಣ ಫುಲ್ಲು ಲೂಸ್ ಆಗಿಬಿಡುತ್ತೆ. ಆರಾಮಾಗಿ ಮನೋವರ್ ಮಾಡ್ಬೋದು. ಬ್ರೇಕಿಂಗ್ ಇದು ಹೆಂಗಿದೆ ಸರ್? ಅಂದರೆ 4 ಡಿಸ್ಕ್ ಬರುತ್ತಾ, 2 ಡಿಸ್ಕ್, 4 ಡಿಸ್ಕ್ ಬರುತ್ತಲ್ಲ ನೋಡಿ, ಅದು ಒಂದು ಅಡ್ವಾಂಟೇಜ್ ಓವರ್ ನೆಕ್ಸಾನು.
4 ಡೇಸ್. ಹಾಂ ಹಾಂ,
ನೀವು ಇದಕ್ಕೆ 4 ಡಿಸ್ಕ್ ಬರುತ್ತೆ, ಹಾಂ, 4 ಡಿಸ್ಕ್ ಬ್ರೇಕ್ಸ್ ಬರುತ್ತೆ ನೋಡಿ.
ಫ್ರಂಟು ರೇರು ಎಲ್ಲ ಡಿಸ್ಪ್ಲೇ.
ಇಲ್ಲಿ ಬರ್ತಾ ಇದೆ ಆ್ಯಪಲ್ ಕಾರ್ ಪ್ಲೇ. ಅದೇ ಹೇಳೋದು, ನಿಮ್ಗೆ ಪರ್ಫಾರ್ಮೆನ್ಸು ಬೇಕು ಮೈಲೇಜು ಬೇಕು ಅಂದ್ರೆ ಆಗಲ್ಲ.
ಹಾಂ,
ಗಾಡಿ ಕೂತಾಗ ಖುಷಿ ಕೊಡ್ತಿದ್ಯಾ ಅದು ಭಾರಿ. ಹಾಂ ಸ್ನೇಹಿತರೆ, ಫಸ್ಟ್ ಇಂಪ್ರೆಷನು ಗಾಡಿ ಓಡಿಸ್ಬಿಟ್ಟು ತುಂಬ ಖುಷಿ ಆಗೋಯ್ತು. ಅಂದರೆ ನಾನು ಮಹೇಂದ್ರ ತಾರ್ ಓಡಿಸಿದ್ದೆ, ಬಟ್ ಈ ಥರ ಸ್ಮೂತಾಗಿ ಇರುತ್ತೆ 3XO ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಏನಕ್ಕೆ ಅಂದರೆ ಸಣ್ಣ ಗಾಡಿಗೆ 200 NM torque ಕೊಟ್ಟಿದ್ದಾನೆ. ಸೊ ಸಖತ್ ಖುಷಿ ಆಯಿತು. ನೀವು ಬೇಕಾದ್ರೆ ಇಂಟೀರಿಯರ್ ಒಂದು ಸಲ ತೋರಿಸ್ತೀನಿ, ನೋಡ್ಬೋದು ನೀವು. ಇಲ್ಲಿ 10 ಇಂಚ್ ಡಿಸ್ಪ್ಲೇ ಬರುತ್ತೆ, ಆ್ಯಪಲ್ ಕಾರ್ಪ್ಲೇ ಬರುತ್ತೆ, ಇಲ್ಲಿ ವೈರ್ಲೆಸ್ ಚಾರ್ಜಿಂಗ್ ಬರುತ್ತೆ. ಇಲ್ಲಿ ಆಲ್ಮೋಸ್ಟ್ ನೋಡಿ ಇವರು ಒಂದಷ್ಟು ಟಿಶ್ಯೂ ಪೇಪರ್ಗಳನ್ನ ತುಂಬಿದ್ದಾರೆ. ಆಮೇಲೆ ಫೋನ್ ಇಟ್ಕೊಳ್ಳೋಕ್ಕೂ ಜಾಗ, ಹ್ಯಾಂಡ್ ರೆಸ್ಟು ಸ್ವಲ್ಪ ಹಿಂಗೆ ಇಟ್ಕೊಳ್ಳೋಕ್ಕಿದೆ, ಆಲ್ ಪವರ್ ವಿಂಡೋಸು. ಆಮೇಲೆ ಇವ್ರು ಬಂದ್ಬಿಟ್ಟು ಎಕ್ಸ್ಟ್ರಾ ಏನೇನು ಹಾಕ್ಸಿದ್ದಾರೆ ಅಂದರೆ ಫಾಗ್ ಲ್ಯಾಂಪ್ ಹಾಕ್ಸಿದ್ದಾರೆ. ಇದೂ LED fog ಲ್ಯಾಂಪ್ಸೇ ಬರುತ್ತೆ, ಒಂದು 5000 ಆಗುತ್ತಂತೆ. ಅದು ಬಿಟ್ಟರೆ ಏನು ಸ್ಟಾಕಲ್ಲಿದೆ ಗಾಡಿ ಹಂಗೇನೇ ಇದೆ, ನೀವು ನೋಡ್ಬೋದು. ಇದು ಕಲರ್ ಮೆಟಾಲಿಕ್ ಗ್ರೇ ಅಂತಾರೆ ಸರ್, ಇದು Galaxy grey.
ಇದು ಗ್ಯಾಲಕ್ಸಿ ಗ್ರೇ.
ಹಾಂ, ಗ್ಯಾಲಕ್ಸಿ ಗ್ರೇ. ಗಾಡಿ ಮಾತ್ರ ಅಲ್ಟಿಮೇಟ್ ಆಗಿದೆ. ನಿಮಗೆ ಟೈರು ಅಷ್ಟೇ ನೋಡಿ, 205 ಬರುತ್ತೆ ಟೈರ್ಸು, ರೇಡಿಯಲ್ ಟೈರ್ಸು 205 ಇಂಚಸ್ ಬರುತ್ತೆ. ಆಮೇಲೆ ಅಲಾಯ್ ವೀಲ್ಸು ಬಂದ್ಬಿಡುತ್ತೆ ಸ್ಟಾಕಲ್ಲೇ. ಇದು ಮಾಡಲು ಬಂದ್ಬಿಟ್ಟು AX5 ಅಂತ. ಇದರಲ್ಲಿ ಇನ್ನೊಂದು AX5 luxury ಇದೆಯಂತೆ. ಅದಾದಮೇಲೆ MX series start ಆಗುತ್ತೆ. ಅಂದರೆ ತುಂಬ ವೇರಿಯಂಟ್ಸ್ ಇದೆ, ನಾನು ಇಲ್ಲಿ ಡಿಸ್ಪ್ಲೇಲಿ ಬಿಟ್ಟಿರ್ತೀನಿ ಏನೇನು ವೇರಿಯಂಟ್ಸು ಡಿಫ್ರೆನ್ಸ್ ಅಂತ. ಆದರೆ ತುಂಬ ಓಡಿರೋದು ಬಂದ್ಬಿಟ್ಟು ಈ ವೇರಿಯಂಟೆ ಅಂತ ನಾನು ಕೇಳ್ಪಟ್ಟೆ, AX5. ಹಾಂ, ಬೂಟ್ ಸ್ಪೇಸ್ ಒಂದು ಸಲ ಚೆಕ್ ಮಾಡಿ. ಕೀಯಲ್ಲೇ ಓಪನ್ ಆಗುತ್ತಲ್ವಾ ಬೂಟು?
Long press sir.
This is not automatic.
ಓ, ನೀವು ಹೆಂಗೆ ಸೆನ್ಸರಲ್ಲಿ ಓಪನ್ ಆಯಿತಾ ಅದು, ಅಥವಾ ಇದರಲ್ಲಿ ನಾನು ಮಾಡಿದ್ಕಾಯ್ತಾ?
ಇಲ್ಲ, ನೀವು ಆ ಲಾಕ್ ಇರಲಿಲ್ಲ ಅಂದರೆ ಜಸ್ಟ್ this button ಇತ್ತಲ್ಲ.
ಹಾಂ, ಓ ಓಕೆ, ಗಾಡಿ ಅನ್ಲಾಕ್ ಆಗಿದ್ರೆ ಈ ಬಟನ್ ಪ್ರೆಸ್ ಮಾಡಿದ್ರೆ ಆಯಿತು.
ವಾ, ಹಾಂ, ಡ್ಯೂಲ್ ಲಾಕ್ ಇದೆ, ರಿಮೋಟು ಪ್ಲಸ್ ಅದು.
ಹಾಂ, ಓ ಓಕೆ ಓಕೆ. ಹ್ಞೂ ಹ್ಞೂ. ಆಮೇಲೆ ಒಳಗಡೆ ಒಂದು ಬಟನ್ ಕೊಟ್ಟಿದ್ದಾನೆ.
ಹಾಂ, ಬಟನ್.
ಬೂಟ್ ಸ್ಪೇಸ್ ನೋಡಿ, ನನ್ನ ಪ್ರಕಾರ 300 ಲೀಟ್ರಷ್ಟು ಬರುತ್ತೆ ಅನಿಸುತ್ತೆ ಇದು. ಫೋಲ್ಡು ಮಾಡ್ಕೋಬೋದಲ್ಲ?
ಹಾಂ, ಇದು ಫೋಲ್ಡಬಲ್.
ಹ್ಞೂ ಹ್ಞೂ ಹ್ಞೂ. ನಾನು ಅಂದ್ಕೋತಿದ್ದೆ ಗಾಡಿ ಏನಕ್ಕೆ ಇಷ್ಟು ಚೆನ್ನಾಗಿ ಓಡ್ತಿದೆ ಅಂದರೆ, ಇವ್ರು ತೊಗೊಬೇಕಾದ್ರೂ ಅಷ್ಟೇ ಬುಕ್ಕಿಂಗ್ ಅಂದರೆ ವೆಯ್ಟಿಂಗ್ ಟೈಮ್ ಇತ್ತಂತೆ ಆಲ್ಮೋಸ್ಟ್ 3 months ಏನೋ. ಗಾಡಿ ಓಡಿಸ್ಬಿಟ್ಟು ನನಗೆ ಆಲ್ಮೋಸ್ಟ್ ಇದಾಗ್ಬಿಟ್ಟೆ ಅಂದ್ಕೊಳ್ಳಿ. ಯಾಕಂದರೆ ನೆಕ್ಸಾನ್ದೆಲ್ಲ ಸ್ವಲ್ಪ ನಿಮ್ಮದೇ ಲ್ಯಾಗಿದೆ, ಬಟ್ ಮಹೇಂದ್ರದೊಂದು ತುಂಬ ವರ್ಕ್ ಮಾಡಿದ್ದಾನೆ. ಫ್ರಂಟು ನೋಡಿ ಈ ಥರ ಬರುತ್ತೆ ನಿಮಗೆ, ಪ್ರೊಜೆಕ್ಟ್ರ್ ಬೀಮ್ಸ್ ಬರುತ್ತೆ. ಇಲ್ಲಿ ಇದೊಂದು ಫಾಗ್ ಲ್ಯಾಂಪ್ ಒಂದು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದಾರೆ. ಆಮೇಲೆ ಹಿಂದ್ಗಡೆ ಎಷ್ಟು ಸೆನ್ಸರ್ಸ್ ಇದೆ ಸರ್? ಓಕೆ, ಇಲ್ಲೊಂದಿದೆ, ಇಲ್ಲೊಂದಿದೆ, 2 ಸೆನ್ಸರ್ ಇದೆ.
ಹಾಂ,
ಆಮೇಲೆ ಬೈ ಡಿಫಾಲ್ಟ್ ನಿಮಗೆ ಕ್ಯಾಮ್ರಾ ಎಲ್ಲ ಬರೋದ್ರಿಂದ you don't have to worry.
Front rear all disc brake,
All disc brakes ಅದೊಂದು. ಆಮೇಲೆ ಏರ್ ಬ್ಯಾಗ್ಸ್ ಎಷ್ಟಿದೆ ಇದರಲ್ಲಿ?
air bag, 6 air bags.
6 air bags ನೋಡಿ. ಈ ಗ್ರ್ಯಾಂಡ್ ವಿಟಾರದ್ದು ಬಂದ್ಬಿಟ್ಟು ನಾನು ಮೊನ್ನೆ ಅದೇ ಮೆನ್ಷನ್ ಮಾಡ್ತಿದ್ದೆ, ಫ್ರಂಟಲ್ಲಿ ಮಾತ್ರ ಏರ್ ಬ್ಯಾಗ್ ಕೊಟ್ಟಿದ್ದಾನೆ, ಹಿಂದೆಗೆ ಸೇಫ್ಟಿ ಇಲ್ಲ ಅಂತ. ಇದರಲ್ಲಿ ನಿಮಗೆ 6 ಏರ್ ಬ್ಯಾಗ್ಸ್ ಬರುತ್ತೆ ಸ್ಟ್ಯಾಂಡರ್ಡು. ಒಂದು ಸಲ ಸೀಟ್ ಸ್ಪೇಸ್ ಚೆಕ್ ಮಾಡೋಣ, ರೇರ್ದು ಸ್ಪೇಸ್ ಚೆಕ್ ಮಾಡೋಣ.
ಹಾಂ,
ಇನ್ನೊಂಚೂರು ಇಲ್ಲಿ ತನಕ ಬಂದ್ರೂ ಆರಾಮಾಗಿ ನೋಡಿ, ಹೆಡ್ರೂಮ್ ನೋಡಿ ಆರಾಮಾಗಿ, ಅಂದರೆ ಇಬ್ಬರು ಪ್ಲಸ್ ಒಂದು ಸಣ್ಣ ಮಗು ಆರಾಮಾಗಿ ಕೂರಿಸ್ಕೋಬೋದು. ಬಟ್ ಹೆಡ್ರೂಮ್ ಭಾರಿ ಚೆನ್ನಾಗಿದೆ ಬಿಡಿ, ಬೇರೆ ಗಾಡಿಗಿಂತ ನಿಮಗೆ ಹೆಡ್ರೂಮು ಸ್ವಲ್ಪ ಕಮ್ಮಿ ಇದೆ ಬೇರೆ ಗಾಡಿಗಳಲ್ಲಿ. ಆಮೇಲೆ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್, ನಿಮ್ಮ ಮನೇಲಿ ಮಕ್ಕಳಿದ್ರೆ ನೋಡಿ ಸನ್ ರೂಫು ಬಂದ್ಬಿಡುತ್ತೆ X5 ಅಲ್ಲೇ. ಪ್ಯಾನರೋಮಿಕ್ ಅಲ್ಲ, ನಾರ್ಮಲ್ ಸನ್ ರೂಫು. ಕ್ಲೋಸ್ ಮಾಡಬೇಕು ಅಂದರೆ ಇಷ್ಟು. ಸ್ಪೇಸು ಅಷ್ಟೇ, ನಾನು ವೆನ್ಯೂ ಎಲ್ಲ ರಿವ್ಯೂ ಮಾಡಿದ್ದೀನಲ್ಲ, ಅದಕ್ಕಿಂತ ಸ್ಪೇಸ್ ಜಾಸ್ತಿ ಇದೆ. ಅಂದರೆ ಕಂಫರ್ಟಬಲಾಗಿ ಇಬ್ಬರು ಕೂತ್ಕೋಬೋದು. ಬಟ್ ನಿಮಗೆ ಒಂದು ಮಾಹಿತಿ ಇಲ್ಲಿ ನೋಡಿ, ಮಿಡಲ್ ಪರ್ಸನ್ಗೂ ಅಡ್ರೆಸ್ ಕೊಟ್ಟಿದ್ದಾನೆ. ಸೊ ಅದೊಂದು ಅಡ್ವಾಂಟೇಜು. ಸ್ನೇಹಿತರೆ, ಕಂಪ್ಲೀಟ್ ಪ್ಯಾಕೇಜ್ ಅಂತ ಹೇಳ್ಬೋದು. ಈಗ ಮೈಲೇಜ್ ಬಂದ್ಬಿಟ್ಟು ನಿಮಗೆ ಕೆಲವ್ರು ಹೇಳ್ತಾರೆ ಮೈಲೇಜ್ ಬರಲ್ಲ ಅದು ಇದು ಅಂತ. ನಾನು ನೆಕ್ಸಾನ್ ಹೇಳ್ತೀನಲ್ಲ, ಮೈಲೇಜ್ ನಿಮಗೆ ಆ್ಯಾವ್ರೇಜಾಗಿ ಒಂದು 12 ಅಂದ್ಕೊಳ್ಳಿ, ಮೊನ್ನೆ ಟ್ಯಾಂಕ್ ಟು ಟ್ಯಾಂಕ್ ಚೆಕ್ ಮಾಡಿದಾಗ್ಲೂ. ಅದೇ ನಿಮಗೆ ಮೈಲೇಜ್ ಬೇಕು ಅಂದರೆ ಪರ್ಫಾರ್ಮೆನ್ಸ್ನ ಸ್ಯಾಕ್ರಿಫೈಸ್ ಮಾಡಬೇಕಷ್ಟೇ. ಸೊ ಇನ್ನು ಇಂಜಿನ್ ವೈಸ್ ಎಲ್ಲ ತುಂಬ ಸ್ಮೂತಾಗಿದೆ ಗಾಡಿ. ಸೀಟ್ ಕವರ್ ಒಂದು ಇವ್ರು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದಾರೆ ಕಂಪ್ನಿಯಲ್ಲೇ.
ಇದು ಅದು ಹ್ಯಾಂಡ್ ರೆಸ್ಟ್ ಇದೆ ಅದರ ಒಳಗಡೆ.
So that you can pull it up for long ಇದಕ್ಕೆ ನಿಮಗೆ ಅದರಲ್ಲಿ ಚೈನ್ ಇದೆ.
ಅದೇ ಅದೇ. ಓ, ಇದು ಹಿಂಗೆ ಮಾಡಿಸಿದ್ದಾರೆ ಆ್ಯಕ್ಚುಲಿ. ನೈಸ್. ಇಲ್ಲಿ ಹ್ಯಾಂಡ್ ರೆಸ್ಟ್ ಬರುತ್ತೆ. ಕಪ್ ಹೋಲ್ಡರ್ ಇದೆಯಾ ಸರ್ ಅದರಲ್ಲಿ?
ಹಾಂ, ಅದರಲ್ಲಿ ಕಪ್ ಹೋಲ್ಡರ್ ಎಲ್ಲ ಇದೆ.
Okay, nice.
Almost it's a mix of luxury and
ಹೌದು ಹೌದು, ನೀವು ಬಿಲ್ಡ್ ಕ್ವಾಲಿಟಿ ನೋಡ್ಬೋದು, ಡೋರ್ ಬೀಳೋ ಸ್ಟೈಲೇ ಗೊತ್ತಾಗುತ್ತೆ ನೋಡಿ. So build quality safety wise ಅಷ್ಟೇ. ಸ್ನೇಹಿತರೆ, ಆಗಲೇ ಹೇಳ್ದಂಗೆ ಇದು 200 NM ಅಷ್ಟು ಟಾರ್ಕ್ ಜನ್ರೇಟ್ ಮಾಡುತ್ತೆ. So it's powerful petrol engine ಅಂತ ಹೇಳ್ಬೋದು. ನಿಮಗೆ 6 ಸ್ಪೀಡ್ ಟ್ರಾನ್ಸ್ಮಿಷನ್ ಬರುತ್ತೆ. ನೋಡಿ, ವೀಲ್ ಆರ್ಚ್ ಪ್ಯಾಡಿಂಗ್ ಓಪನ್ ಬಿಟ್ಟಿಲ್ಲ. ಸೊ ಟಾಟಾದ ಒಂದು ಡಿಸ್ಅಡ್ವಾಂಟೇಜ್ ನಾನು ಹೇಳ್ತೀನಲ್ಲ ಯಾವಾಗಲೂ, ಇಲ್ಲಿ ಡ್ಯಾಂಪಿಂಗ್ ಕ್ಲಾತ್ನ ಆಚೆ ಬಿಟ್ಟಿದ್ದಾನೆ, ಇಲಿಗಳಿಗೆ ಆರಾಮಾಗಿ ಕುತ್ಕೊಂಡು ಬರುತ್ತೆ. ಬಟ್ ಇಲ್ಲೆಲ್ಲ ಆ ಥರ ನಿಮಗೆ ಸ್ಪೇಸ್ ಬಿಟ್ಟಿಲ್ಲ ಅವನು. ಇಲ್ಲೊಂದು ಕಡೆ ಇದೆ ಬಟ್ಟೆದು, but still they made sure ಸ್ವಲ್ಪ ಕವರಿಂಗ್ ಮಾಡಿದ್ದಾರೆ. ಸ್ನೇಹಿತರೆ, ಪ್ರೈಸ್ ಎಲ್ಲ ನಾನು ಈ ವಿಡಿಯೋ ಎಂಡಿಂಗಲ್ಲಿ ಹೇಳ್ತೀನಿ. ಸ್ನೇಹಿತರೆ, ನಾನು ಸುಮ್ಮನೆ ಹಂಗೆ ಪವರ್ ಫಿಗರ್ಸ್ ಚೆಕ್ ಮಾಡ್ತಿದ್ದೆ. 200 NM torque, but 128 ಅಂದರೆ 129 ಆಲ್ಮೋಸ್ಟು ನಿಮಗೆ BHP horse power ಬರೀ 5000 RPMಗೆ ಜನ್ರೇಟ್ ಮಾಡುತ್ತೆ. It means ನಿಮಗೆ ಲೆಸ್ಸರ್ ಗೇರ್ ರೇಷಿಯೋ. ಅದಕ್ಕೆ ನಾನು ಗಾಡಿ ಓಡಿಸ್ಬೇಕಾದ್ರೆ ಅನಿಸ್ತಿತ್ತು, ಏನು ಗುರು ಗಾಡಿನೇ ಗೇರೇ ಕೇಳ್ತಾ ಇಲ್ವಲ್ಲ ಅಂತ. ಆಲ್ಮೋಸ್ಟ್ ಥರ್ಡ್ ಗೇರ್ ಸೆಕೆಂಡ್ ಗೇರ್ಗೆ ಗಾಡಿ ಹಂಗೆ ಎತ್ಕೊಂಡ್ಬಿಡ್ತಾಯಿತ್ತು. ಸೊ ಇದೆ. ಇನ್ನು ನಿಮ್ಮ ಇಂಜಿನ್ ಟೈಪ್ ನಿಮ್ಗೆ ಗೊತ್ತಾ ಇದೆ, ಇದು 1.2 litres 3 cylinder, maximum torque 230 NM at 1500 RPM. ಆಮೇಲೆ ARAI mileage ಪ್ರಕಾರ ಇದು 18.2 ಅಂತ ಹೇಳ್ತಿದ್ದಾರೆ. ಬಟ್ ಓನರ್ ರಿವ್ಯೂ ಪ್ರಕಾರ ಅದೇ ಮೈಲೇಜ್ ಬಂದ್ಬಿಟ್ಟು 12-13 ಅಲ್ಲ ಸರ್?
14 sir.
14. ಅದೇ ನೀವು ಮಿಕ್ಸೆಡ್ ಅರ್ಬನ್ ಹೈವೇಲಿ ಹೋಗ್ತೀರಾ ಅಂದರೆ ಒಂದು 14 ಅಷ್ಟು ಮೈಲೇಜ್ ಬರುತ್ತೆ. ಸ್ನೇಹಿತರೆ, ಫ್ರಂಟ್ ಕನ್ಸೋಲ್ ಬಗ್ಗೆ ಮಾತಾಡಬೇಕು ಅಂದರೆ ಇನ್ಫಾರ್ಮೇಷನ್ ಸಖತ್ತಾಗಿದೆ, ನೋಡ್ಬೋದು. ಇಲ್ಲಿ ಡಿಸ್ಟೆನ್ಸ್ ಟು ರೇಂಜ್ ತೋರಿಸುತ್ತೆ, ಆ್ಯಾವ್ರೇಜ್ ತೋರಿಸುತ್ತೆ, ಆಮೇಲೆ ಬ್ಯಾಟ್ರಿ ಮಾಮೂಲಿ ಅದೇನೇನು ಇಂಡಿಕೇಷನ್ಸ್ ಬರುತ್ತೆ ಅದೆಲ್ಲ ತೋರಿಸುತ್ತೆ. 10 ಇಂಚ್ ಡಿಸ್ಪ್ಲೇ ಬರುತ್ತೆ. ಆಗಲೇ ಹೇಳ್ದಂಗೆ 6 ಸ್ಪೀಡ್ ಇಂಜಿನು, ವೈರ್ಲೆಸ್ ಚಾರ್ಜಿಂಗ್ ಬರುತ್ತೆ. ಇಲ್ಲಿ ಸ್ವಲ್ಪ ಸ್ಪೇಸ್ ಬರುತ್ತೆ. ಇನ್ನು ನಿಮಗೆ ಇಲ್ಲಿ ಮ್ಯಾನ್ಯುವಲಿ ಹೈಟ್ ಅಡ್ಜಸ್ಟೇಬಲ್ ಬರುತ್ತೆ. ಆಮೇಲೆ ಮಾಮೂಲಿ ಮುಂದೆ ಹಿಂದೆ ಹೋಗೋದು. ಟಿಲ್ಟ್ ಬಂದ್ಬಿಟ್ಟು ಇದು ಬರುತ್ತೆ ಈ ಥರ ವರ್ಟಿಕಲ್ ಆಗಿ, ಬಟ್ ಈ ಥರ ಮುಂದೆ ಹಿಂದೆ ಮಾಡೋಕ್ಕಾಗಲ್ಲ. So that is one thing. AC ವೆಂಟ್ಸ್ಗೆ ಇಲ್ಲಿ ಕಂಟ್ರೋಲ್ ಕೊಟ್ಟಿದ್ದಾನೆ. ಇಲ್ಲೊಂದೇನೋ ಸ್ಟಾರ್ಟ್ ಬಟನ್ ಇದೆಯಲ್ಲ ಸರ್, ಇದೇನು?
ಅದೇ ಇಂಜಿನ್ ಸ್ಟಾರ್ಟ್ ಸ್ಟಾಪೇ ಸರ್. ಅಂದರೆ ನೀವು ಟ್ರಾಫಿಕಲ್ಲಿ ಈಗ ಆಫ್ ಮಾಡಿರ್ತೀರಲ್ಲ, ಸೊ ಅದು ಆನ್ ಇದ್ದರೆ you just press the pedal, on ಆಗುತ್ತೆ ಗಾಡಿ.
ಹ್ಞೂ ಹಾಂ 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 ಓ ಓಕೆ, ಫ್ಯೂಲ್ ಎಫಿಷಿಯನ್ಸಿಗೆ.
ಸೊ ಹಾಂ,
ನೀವೇನೋ ಟ್ರಾಫಿಕಲ್ಲಿ ಇದನ್ನು ಆನ್ ಇಟ್ಟಿದ್ರೆ ಮತ್ತೆ ನೀವು ಇಲ್ಲಿ ಪುಷ್ ಬಟನ್ ಎಲ್ಲ ಸ್ಟಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಕ್ಲಚ್ನ ನೀವು ಪ್ರೆಸ್ ಮಾಡಿದ ತಕ್ಷಣ ಗಾಡಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ
So that is one good thing. ಈಗ ಸದ್ಯಕ್ಕೆ ನಾವು ಸನ್ ರೂಫ್ ಓಪನ್ ಮಾಡಿದ್ದೀವಿ, ನೋಡ್ಬೋದು. ಸಿ ಫೀಚರ್ಸು ಇಲ್ಲಿ ತುಂಬ ಮೋಡ್ಸ್ ಇದ್ದಾವೆ. ನಿಮಗೆ ಎಕ್ಸ್ಪ್ರೆಸ್ ಕೂಲಿಂಗ್ ಬರುತ್ತೆ. ಇದೇನೋ ಡ್ಯುವಲ್ ಅಂತ ಇದೆ, I don't know what is this.
dual ಫ್ರಂಟ್ ರೇರ್ ಎಲ್ಲ AC vent ಕೊಟ್ಟಿದ್ದಾನೆ ಫುಲ್ಲಿ.
ಹ್ಞೂ ರೇರಲ್ಲೂ AC vents ಇದೆ.
ಹಾಂ, ಇಲ್ಲಿದೆ.
ಇನ್ನು ನಮ್ಮ ಸ್ಟೇರಿಂಗ್ ಮೌಂಟ್ಸಲ್ಲಿ ಬಂದ್ಬಿಟ್ಟು ನಿಮಗೆ ವಾಲ್ಯೂಮ್ ಅಪ್ ಡೌನ್ ಈ ಕಡೆ, ಅದಾದಮೇಲೆ ಸಾಂಗ್ಸು, ಕ್ರೂಸ್ ಕಂಟ್ರೋಲ್ ಇದೆಯಾ ಸರ್?
ಕ್ರೂಸ್ ಕಂಟ್ರೋಲ್. ಹ್ಞೂ, cruise control.
wow,
This is cruise control.
ಇದು
ಹಾಂ, ಅಪ್ ಡೌನು ಲಾಕ್.
ನೋಡಿ ಸ್ನೇಹಿತರೆ, ಇದು ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಕ್ರೂಸ್ ಕಂಟ್ರೋಲ್ ಇದರಲ್ಲೇ ಇದೆ, ಅಂದರೆ X5 ಮಾಡಲಲ್ಲೇ ನಿಮಗೆ ಕ್ರೂಸ್ ಕಂಟ್ರೋಲ್ ಆಪ್ಷನ್ ಇದೆ. ಸ್ಟೇರಿಂಗ್ ರೆಸ್ಪಾನ್ಸ್ ಅಂತೂ ಸಖತ್ತಾಗಿದೆ.
ಹಾಂ,
ನಾನು ಆಗಲೇ ಪಿಕಪ್ ಬಗ್ಗೆ ಹೇಳಿದ್ನಲ್ಲ ಸ್ನೇಹಿತರೆ, ನೋಡಿ ಥರ್ಡ್ ಗೇರಲ್ಲಿ ಇದ್ದೀನಿ. ಸ್ವಲ್ಪ ಎಕ್ಸ್ಲೀಟ್ರು ನಿಮಗೆ ಆಲ್ಮೋಸ್ಟ್ 2500 RPM ಹೋಗಿದ ತಕ್ಷಣವೇ ಅದು ಟರ್ಬೋ ಕಿಕ್ಕಿನ ಆಗೋದು ಗೊತ್ತಾಗುತ್ತೆ. ಇನ್ನೊಂಚೂರು ಜೋರಾಗಿ ತೊಗೊಳಪ್ಪ ಪುಣ್ಯಾತ್ಮನೆ.
ಆ್ಯಂಡ್ ಫ್ಲೋರ್ ಮ್ಯಾಟ್ ಇಷ್ಟೇ ಜಾಸ್ತಿ.
ಫ್ಲೋರ್ ಮ್ಯಾಟು 23,000,
ಹಾಂ, ಅಷ್ಟೇ ಮಾಡಿ. ಅದು ಇದೊಂದು ಮಡ್ ಫ್ಲ್ಯಾಪ್.
ಮಡ್ ಫ್ಲಾಪ್ಸ್.
ಹಾಂ, ಅಷ್ಟು.
ನೀವು ತೊಗೊಂಡೀಗ 3 ತಿಂಗಳಾಯಿತು ಸರ್, ಎಷ್ಟಾಯಿತು?
3 ಮಂತ್ಸ್ ಆಯಿತು.
3 ಮಂತ್ಸ್ ಆಯಿತು. ತೊಗೊಂಡಾಗ 13.42. Okay, so that is the pricing. ಇನ್ನು ಡೀಸೆಲ್ಗೆ ಹೋಗ್ತೀರಾ ಅಂದರೆ ಇದ್ರ ಮೇಲೆ ಒಂದು 2 ಲಕ್ಷ ಅಂದ್ಕೊಳ್ಳಿ ಎಕ್ಸ್ಟ್ರಾ ಅಲ್ವಾ?
ಹಾಂ, ಇಲ್ಲ, ಒಂದು 70,000 ಏನೋ ಡಿಫ್ರೆನ್ಸ್ ಬರ್ತದೆ ಅಷ್ಟೇ.
ಓ ಅಷ್ಟೇನಾ?
Not ಎಕ್ಸಾಕ್ಟ್ಲಿ ಗೊತ್ತಿಲ್ಲ ಅದು, ಬಟ್ ಆದರೆ 70-80 ತೌಸಂಡ್ ಅಷ್ಟೇ ಇರೋದು ಡಿಫ್ರೆನ್ಸ್.
ಓಕೆ. ಹ್ಞೂ ಹ್ಞೂ ಒಂದು 14 ಲ್ಯಾಕ್ಸ್ಗೆ ನಿಮಗೆ ಒಳ್ಳೆ ಪವರ್ಫುಲ್ ಇಂಜಿನ್ ಗಾಡಿ ಅಂದರೆ ಒಂದು ಖುಷಿ ಕೊಡುತ್ತೆ ಸ್ನೇಹಿತರೆ. ನೀವು ಗಾಡಿ ಓಡಿಸ್ಬೇಕಾದ್ರೆ ಏನಂದರೆ ಒಂದು ಕಾನ್ಫಿಡೆನ್ಸು ನಿಮಗೆ, ಸ್ಟೇರಿಂಗ್ ರೆಸ್ಪಾನ್ಸ್ ಆಗಲಿ, ಬ್ರೇಕಿಂಗ್ ಆಗಲಿ, 4 ಡಿಸ್ಕ್ ಪ್ಲೇಟ್ಸು, ಪವರ್ ಅಷ್ಟೇ. 200 NM torque ಅಂದರೆ ನಿಮಗೆ ಆರಾಮ್ಸೆ ಹೊಡಿಬೋದು ಗಾಡಿನ. ಎಲ್ಲೂ ನಿಮಗೆ ಅದೇ ಅವ್ರ ಹತ್ರ ಮಾತಾಡ್ಬೇಕಾದ್ರೆ ಮೊನ್ನೆ ಹೇಳ್ತಿದ್ರು, ಗಾಡಿ ಹೈವೇಲಿ ಹೋಗ್ತಿದ್ರೆ 140 ಪ್ಲಸ್ಸಲ್ಲೂ ಒಂದು ಚೂರು ವಾಬಲ್ ಆಗೋದಾಗಲಿ ಆ ಥರ ಏನಾಗಲ್ಲ, because weight ಜಾಸ್ತಿ ಇದೆ ಗಾಡಿದು.
ಯಾವುದು?
ಎಕ್ಸಾಕ್ಟಾಗಿ ನನಗೆ ಗ್ರೌಂಡ್ ಕ್ಲಿಯರೆನ್ಸ್ ಗೊತ್ತಿಲ್ಲ, 210 ಏನೋ ಬರುತ್ತಲ್ಲ, 210 235 ಅಷ್ಟು.
ಹಾಂ,
ಸ್ನೇಹಿತರೆ ನೋಡಿ, ಡ್ರೈವಿಂಗ್ ಹ್ಯಾಬಿಟ್ ನಿಮ್ದು ಹೆಂಗಿದೆ ಅಂತ ಸ್ಕೋರ್ ಮುಖಾಂತರ ತೋರಿಸುತ್ತೆ. ಇಲ್ಲಿ ನೋಡಿ ನೀವು ಸ್ಪೀಡು, ಗೇರಿಂಗಿಗೆ ಅಂದರೆ ಯಾವ ಥರ ಇದೆ, ಹ್ಯಾಂಡ್ಲಿಂಗು, ಎಕ್ಸಿಲ್ರೇಷನ್ನು 100ಗೆ 97 ಸ್ಕೋರ್, ಅಂದರೆ ಹೆಲ್ದಿ ಸ್ಕೋರು.
ಇದು summary, history, trip chart, top speed.
ಹ್ಞೂ ಹ್ಞೂ ಎಲ್ಲ ಇದರಲ್ಲೇ ಇದೆ ನಿಮಗೆ. You don't have to worry about ಈ ಇನ್ಸ್ಟ್ರುಮೆಂಟಲ್ ಕ್ಲಸ್ಟರ್ ಬಗ್ಗೆ, ಇದರಲ್ಲೇ ಎಲ್ಲ ತೋರಿಸ್ಬಿಡುತ್ತೆ.
ಹಾಂ, ಇಲ್ಲಿ ಟಾಪ್
ಇದರಲ್ಲಿ ಒಂದು ಅಬ್ಸರ್ವ್ ಮಾಡಿದೆ ನಾನು, ಗೇರ್ ಇಂಡಿಕೇಟ್ರನ್ನು ಕ್ಲೀನಾಗಿ ತೋರಿಸುತ್ತೆ. ಇದೇನು ಸರ್?
ಇಲ್ಲ, ಟಾಪ್ ಸ್ಪೀಡ್, ಈ ಓವರಾಲ್ ಒಂದು ಇದು.
ಓ ಓಕೆ, ಟ್ರಿಪ್ಪು. ಹ್ಞೂ ಹ್ಞೂ ಪ್ರತಿ ಟ್ರಿಪ್ಪದು ನೀವು ಹಿಸ್ಟ್ರಿ ಎಲ್ಲ ಚೆಕ್ ಮಾಡ್ಕೋಬೋದು, ಎಷ್ಟೆಷ್ಟು ಹೋಗಿದ್ದೀರಾ, ಎಷ್ಟು ಮೈಲೇಜ್ ಬಂದಿದೆ.
ಹಾಂ, ಎಷ್ಟೇ ಎಲ್ಲ. ಹಾಂ, ಎಕ್ಸಾಕ್ಟ್ಲಿ.
ಅಂದರೆ ಒಂದು ಕಾನ್ಷಿಯಸಲ್ಲಿ ನಿಮ್ಗೆ ಆಗುತ್ತೆ ಮುಂದೆ ಒಂದು ಒಳ್ಳೆ, ಅಂದರೆ ಎಷ್ಟಲ್ಲಿ ಕ್ಲಚ್ ಬಿಡಬೇಕು, ಎಷ್ಟಲ್ಲಿ ಎಕ್ಸಿಲೇಟ್ರ್ ಕೊಡಬೇಕು, ಮೈಲೇಜ್ ತೆಗಿಬೇಕು ಅಂದರೆ ಅಷ್ಟೇ. ನೋಡಿ ಟ್ರಿಪ್ ಚಾರ್ಟು.
ಚಾರ್ಟು. ಓ,
ಈ ಮೈಲೇಜ್ ಬಂದ್ಬಿಟ್ಟು ಸ್ನೇಹಿತರೆ, ಇವರು ಫಸ್ಟ್ ಸರ್ವಿಸ್ ಈಗ ತಾನೇ ಆಗಿದೆ, ಅಂದರೆ ಒಂದು ಆಯಿಲ್ ಚೇಂಜ್ ಆಗಿದೆಯಲ್ಲ ಸರ್?
ಈ ಆಯಿಲ್ ಚೇಂಜ್ ಇಲ್ಲ, ಬರೀ ಚೆಕಪ್, ಜನರಲ್ ಚೆಕಪ್ ಅಷ್ಟೇ.
ಆಯಿಲ್ ಚೇಂಜ್ ಆಗಿಲ್ಲ, ಇದು ಜನರಲ್ ಚೆಕಪ್ ಅಷ್ಟೇ. ಓಕೆ, ಸೊ ಆಯಿಲ್ ಚೇಂಜ್ ಆದಮೇಲೆ it might increase, ಒಂದು ಎರಡು ಎಕ್ಸ್ಟ್ರಾ ಬಂದೇ ಬರುತ್ತೆ. ನನ್ನ ಗಾಡಿಗೆ ಅದು ಆಗಿದೆ, ಆಯಿಲ್ ಚೇಂಜ್ ಒಂದು ಸಲ ಆದಮೇಲೆ ಮೈಲೇಜ್ ಸ್ವಲ್ಪ ಜಾಸ್ತಿ ಬಂದೇ ಬರುತ್ತೆ.
ಹ್ಞೂ,
ಇಂಟೀರಿಯರ್ ಇದೊಂದೇ ಕಲರ್ ಬರುತ್ತಾ ಸರ್? ಇದು ವೈಟ್ ಬಿಟ್ಟರೆ ಬೇರೆ ಬರುತ್ತಾ?
ಇದೊಂದೇ ಸರ್, ಇದೊಂದೇ ಬರೋದು.
ಇದೊಂದೇ ಬರುತ್ತಲ್ಲ. ಇದೊಂದು ಸ್ವಲ್ಪ ನೀವು ನೀಟಾಗಿ ಇಟ್ಕೋಬೇಕಾಗತ್ತೆ ಕೈಯೆಲ್ಲ ಹಾಕ್ಬೇಕಾದ್ರೆ.
ಹಾಂ, ಶೂರ್.
ಆಮೇಲೆ ಗಾಡಿ ನಾಯ್ಸು ಅಷ್ಟೇ ಸ್ನೇಹಿತರೆ, ಕೆಲವ್ರು ಅಂದ್ಕೋಬೋದು ಈಗ ಮಹೇಂದ್ರ ಟಾಟಾ ಗಾಡಿಗಳು ತುಂಬ NBC level ಜಾಸ್ತಿ ಇರುತ್ತೆ ಅಂತ.
ಗಾಡಿ ಒಂಚೂರು ನಾಯ್ಸ್ ಇಲ್ಲ. ಬಟ್ ಅದೇ ಹೈವೇಲೂ ಇದೇ ಥರ ಇದೆಯಲ್ಲ ಸರ್? ಅಂದರೆ ಎಲ್ಲೋ ನಿಮಗೆ ಒಂಚೂರು ಹ್ಞೂ
ಸರ್, ಇನ್ನು ಇಲ್ಲಿ ನಾವು ಸಿ we are second ಥರ್ಡಲ್ಲಿ ನಿಮ್ಗೆ ಇನ್ನೂ ಇಷ್ಟಾದರೂ ಕೇಳಿಸುತ್ತೆ.
ಹೌದೌದೌದು, ಸಿಕ್ಸ್ತಿಗೆ ಬೀಳಬೇಕು. ಹ್ಞೂ ಹ್ಞೂ ಹಾಂ, ಅದೇ ಅದೇ, ಹೌದು, ಕರೆಕ್ಟ್.
Once you are on top sixth, there is no noise at all. ನಿಮ್ಗೆ ಗೊತ್ತೂ ಆಗಲ್ಲ ಗಾಡಿ ರೋಲ್ ಆಗ್ತಾ ಹೆಂಗೆ ಏನು. It's a magic.
ಕೆಲವ್ರಿಗೆ ಅದೊಂದು Complaint ಇದೆ, 3 ಸಿಲಿಂಡ್ರ್ ಅಂದರೆ ಆಗುತ್ತೆ ಒಳಗಡೆಯಿಂದ ಅನ್ನೋದು.
ಇಲ್ಲ.
ಸ್ನೇಹಿತರೆ, ಒಂದ್ಸಲ ರಿವರ್ಸ್ ಗೇರ್ದು ಅಂದರೆ ಕ್ಯಾಮ್ರಾ ಕ್ವಾಲಿಟಿ ಚೆಕ್ ಮಾಡೋಣ.
ಇಲ್ಲ.
ಇದೊಂದು ಇಂಟ್ರೆಸ್ಟಿಂಗು, ನೀವು 6 ಗೇರು ನಮ್ಮ ಟಾಟಾದಲ್ಲಿ ಬಂದ್ಬಿಟ್ಟು ಲಿಫ್ಟ್ ಮಾಡಿ ಹಿಂದಕ್ಕೆ ಎಳಿತೀರಲ್ಲ, ಇದು ಲಿಫ್ಟ್ ಮಾಡಿ ಮುಂದಕ್ಕೆ ಎಳೆಯೋದು.
ಒಂದು this is camera quality.
okay, S, ಒಳ್ಳೆ HD quality ಇದೆ. I don't know GoPro justify ಮಾಡುತ್ತಾ ಅಂತ, ಬಟ್ ಕ್ಲಾರಿಟಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಸ್ಟೇರಿಂಗ್ದು ಟ್ರ್ಯಾಕಬಿಲಿಟಿನ ತೋರಿಸುತ್ತಲ್ಲ, ಕಟ್ ಮಾಡೋದಲ್ಲ.
ಹಾಂ.
ಓ ಹೌದು, ಇಷ್ಟು ಸಾಕು. ನೀವೇನೋ ಹೊಸ ಗಾಡಿ ತೊಗೊಂಡಿದ್ದೀರಾ ಅಂದರೆ ದೊಡ್ಡ ಗಾಡಿ ಅಂತ ಅಂದ್ಕೊಂಡು ಯಾರ್ಯಾರು ಗಾಡಿ ಅವಾಯ್ಡ್ ಮಾಡ್ತಾಯಿದ್ದೀರಾ, ಆ ಥರ ಏನೂ ಇಲ್ಲ. ನಾನು ಈ ಗಾಡಿ ಓಡಿಸೋದ್ನೆಲ್ಲ ತುಂಬ ಈಸಿಯಾಗಿದೆ, ತುಂಬ ಅಂದರೆ ಸ್ಟೇರಿಂಗ್ ರೆಸ್ಪಾನ್ಸ್ ಎಸ್ಪೆಷಲಿ ತುಂಬ ಈಸಿ. ನೋಡಿ ಸ್ನೇಹಿತರೆ, ಇಲ್ಲಿ ಟ್ರ್ಯಾಕ್ಷನ್ ಕಂಟ್ರೋಲ್ದು ನಿಮಗೆ ಆನ್ ಆ್ಯಂಡ್ ಆಫ್ ಬಟನ್ ಕೊಟ್ಟಿದ್ದಾನೆ. ಓಕೆ, ಮಡ್ಡಿ ರೋಡ್ಗಳಲ್ಲೆಲ್ಲ ನೀವು ಯೂಸ್ ಮಾಡ್ಕೋಬೋದು. ಆಮೇಲೆ ಫಿಟ್ ಆ್ಯಂಡ್ ಫಿನಿಶ್ದು ನೋಡಿ, ಎಲ್ಲೂ ನಿಮಗೆ ಪ್ಯಾನಲ್ ಗ್ಯಾಪ್ಸ್ ಆಗಲಿ ಎರ್ಗನಾಮಿಕ್ಸ್ ವೈಸು ಏನೂ ಸಮಸ್ಯೆ ಇಲ್ಲ. ಸೊ ಇದೊಂದು ಕಂಪ್ಲೇಂಟ್ ಇದೆ ನೆಕ್ಸಾನಲ್ಲಿ, ಈ ಫಿಟ್ ಆ್ಯಂಡ್ ಫಿನಿಶ್ಗಳು ಸರಿ ಇಲ್ಲ ಅಂತ. ಇದರಿಂದ ಸ್ವಲ್ಪ ನಾಯ್ಸ್ ಕೇಳಿಸುತ್ತೆ ಒಳಗಡೆ. ಇದ್ರದ್ದು ಆ ಥರ ಎಲ್ಲೂ ನಿಮಗೆ ಪ್ಯಾನಲ್ ಗ್ಯಾಪ್ಸ್ ಏನೂ ಇಲ್ಲ.
Much, much, much later.
ಸ್ನೇಹಿತರೆ, ಫೈನಲಿ ಗಾಡಿ ಎಲ್ಲ ಓಡಿಸಿದ್ದಾಯಿತು. ಬೀಯಿಂಗ್ ಟಾಟಾ ಓನರ್ ಅಥವಾ ಮಾರುತಿ ಗಾಡಿಗಳು ಓಡಿಸಿದ್ದೆ ನಾನು, ಯಾವುದು ಮಹೇಂದ್ರ ಗಾಡಿ ಇಲ್ಲಿ ತನಕ ಓಡಿಸಿರಲಿಲ್ಲ. ಹಳೇ 500 ಬಿಟ್ಟು ಈಗ ಸ್ಟಾಪ್ ಆಗಿದೆ ಗಾಡಿ. ಸೊ ಅಲ್ಲಿಂದ ಇಲ್ಲಿಗೆ ಮಹೇಂದ್ರ ಗಾಡಿಗಳು ತುಂಬ ಇಂಪ್ರೂವ್ ಆಗಿದೆ ಅಂತ ಅನ್ನಿಸ್ತಿದೆ. Because 3X ಓಡಿಸಿದ್ಮೇಲೆ I don't know 7X 700 ಎಲ್ಲ ಹೆಂಗಿರ್ಬೋದು ಪವರ್ಫುಲ್ ಅನ್ನೋದು. ಸೊ ನೀವೇನಾದರೂ ಕಾಂಪ್ಯಾಕ್ಟ್ SUV ನೋಡ್ತಾ ಇದ್ದರೆ ಕಾಂಪ್ಯಾಕ್ಟ್ SUV ಸೆಗ್ಮೆಂಟಲ್ಲಿ ಸೊ ಇದನ್ನು ಕನ್ಸಿಡರ್ ಮಾಡ್ಬೋದು. ನಾನು ಪ್ರೈಸ್ ಬಗ್ಗೆ ಎಲ್ಲ ಆಲ್ರೆಡಿ ಹೇಳ್ಬಿಟ್ಟಿದ್ದೀನಿ, ನಮ್ಮ ನೆಕ್ಸಾನ್ ವೀಡಿಯೋಸಲ್ಲೂ ತುಂಬ ಇದೆ. ಸೊ ಅದರಿಂದ ಇದನ್ನೊಂದು ಸಲ ಟೆಸ್ಟ್ ರೈಡ್ ತೊಗೊಳ್ಳಿ, ಖಂಡಿತವಾಗ್ಲೂ ತುಂಬ ಸಖತ್ತಾಗಿದೆ ಗಾಡಿ. ಓಕೆನಾ? ಅಂದರೆ ಪ್ರೈಸ್ ಪಾಯಿಂಟು ನಿಮಗೆ 13 ಲಕ್ಷ ಎಲ್ಲ ಇನ್ನೂ ಬೇರೆ ಯಾವುದೋ ಒಂದು ಪರ್ಫಾರ್ಮೆನ್ಸ್ ಇಲ್ದಿರೋ ಗಾಡಿಗೆ ಬರೀ ಮೈಲೇಜ್ಗೋಸ್ಕರ ತೊಗೋತಾ ಇದ್ದೀರಾ ಅಂದರೆ ವರ್ತಿಲ್ಲ. ಇದು ಬಿಲ್ಡ್ ಕ್ವಾಲಿಟಿನೂ ಸೇಫ್ಟಿ ವೈಸೂ. ಆಮೇಲೆ ನಿಮಗೊಂದು ಗಾಡಿ ಓಡಿಸ್ಬೇಕಾದ್ರೆ ಯಾವತ್ತೂ ಅನ್ನಿಸ್ಬೇಕು, ಅಂದರೆ ಖುಷಿ ಆಗ್ತಿದೆ ನನ್ನ ಡಿಸಿಷನ್ ಯಾವತ್ತೂ ರಾಂಗ್ ಇಲ್ಲ ಅಂತ. ಸೊ ಆ ವಿಷಯದಲ್ಲಿ ಮಹೇಂದ್ರ ತುಂಬ ಚೆನ್ನಾಗಿದೆ ಗಾಡಿ. ನಿಮಗೇನಾದರೂ ಇನ್ನೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಮತ್ತೆ ಮುಂದಿನ ಬ್ಲಾಗ್ಸಲ್ಲಿ ಸಿಗೋಣ. Signing off from Motors Symbol Suddi. Take care. Bye.